ಹಲೋ ಫ್ರೆಂಡ್ಸ್, ಇವತ್ತು Day-4 of ನಮ್ಮೂರ ಜಾತ್ರೆ.
ಮೆಲ್ವನಿ ಕಣ್ಣನ ಹಸ್ರದು ಸೂಳೆ ತಡದ.
ಫ್ರೆಂಡ್ಸ್, ಇವತ್ತು ನಮ್ಮಲ್ಲಿ ರಂಗೋಲಿ competition ಸ್ಟಾರ್ಟ್ ಆಗ್ತಿದೆ. ನಾನು ರಾಕಿ ಬಿಡ್ಸೋಕೆ ಇಲ್ಲಿ ಒಂದು ಅವ್ರ ಮನೆಯಿಂದ ಒಂದು, ಎರಡು, ಮೂರು, ನಾಲ್ಕು ಸೀಟ್ ರಂಗೋಲಿ competition. ಅಲ್ಲಿ ಫಸ್ಟ್ ಟೈಮ್ ರಂಗೋಲಿ competition organise ಮಾಡಿರೋದು. ಎಲ್ಲ ನೋಡಿ, ಇಲ್ಲೂ ಅಷ್ಟೇ ನೋಡಿ, ಸಿಸ್ಟರ್ಸ್ ಆಗ್ತಿರೋದು. ನೆಕ್ಸ್ಟ್ ವರ್ಷದಿಂದ ಸ್ವಲ್ಪ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹಾಕ್ಬೇಕು ಇಲ್ಲ, ಯಾಕಂದ್ರೆ ಒಬ್ರಿಗೆ ಹೆಲ್ಪರ್ಸ್ ನಾಲ್ಕು. ನೋಡಿ ಫ್ರೆಂಡ್ಸ್, ಎಲ್ಲ ನಿಂತ್ಕೊಂಡು ನಮ್ಮ ಸಂಜು ಬಾಯಿ ಮಾಡಿರೋದು.
ಅಡ್ಡ ಗೋಡೆಯಾಗಿ.
ಸಿಂಗಟಗೆರೆ ಎಲ್ಲ ತುಂಬಾ ಜೋರ್ ಮಳೆ ಬಂದಿದೆ. ಶೆಟ್ಟಿಹಳ್ಳಿಯಿಂದ ಆಚೆಗೆ ಮಳೆ ಬಂದಿದೆ. ನಿಮ್ಮ ಅಮ್ಮನ ಶಕ್ತಿ ಎಷ್ಟಿದೆ ಅಂತ ತಿಳ್ಕೊಳ್ಳಿ. ಹೀಗೇನೆ ನಿಜವಾಗ್ಲೂ ಬಹಳ ಪವಾಡ ಇದು.
ಹಲೋ ಫ್ರೆಂಡ್ಸ್, ಇವತ್ತು Day-4 of ನಮ್ಮೂರ ಜಾತ್ರೆ. ಈಗ ಬಿಸಿಲು ಇಲ್ಲಿ ಮೆಟ್ಟನ ಹೊಡಿತೈತೆ ಬಿಸಿಲು. ಈಜು ಹೊಡೆಯಲ್ಲ ಅಂತ ಹೋಗ್ತಾ ಇದೀವಿ ಎಲ್ಲ. ನೋಡಿ ನಮ್ಮ ಸುನಿ ನೋಡಿ, ಯಾವ್ದಾದ್ರು ಹೆಣ್ಣಿದ್ರೆ ಹೇಳಿ ನಮ್ಮ ಹುಡುಗಂಗೆ.
ಸುನಿಲ್. ಇನ್ನು ಮದುವೆ ಆಗಿಲ್ಲ, 32 ಏಜು.
ಬನ್ನಿ ಈಜು ಹೊಡಿಯೋಕೆ ನಮ್ಮೂರು ಬಾವಿ ತೋರಿಸ್ತೀವಿ.
ತಣ್ಣೀರ್ ಬಾವಿ.
ಬಾವಿಲಿ ನೀರಿದೆ. ಈಗ ಸ್ವಿಮ್ಮಿಂಗ್. ಇವರು ಕಿರಣ್ ಅಲಿಯಾಸ್ ಕೆಂಪ ಜಿಮ್ಮರು. ಯಾರು ಜಿಮ್ ಟ್ರೈನರ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಈ ನೋಡಿ, ಸಿಕ್ಸ್ ಪ್ಯಾಕ್ಸ್ ತೋರ್ತಾರೆ ನೋಡಿ, ಈಗ ತೋರ್ಸ.
ಸಿಕ್ಸ್ ಪ್ಯಾಕ್ ಇಲ್ಲ, ಫ್ಯಾಮಿಲಿ.
ಮಗನ್ನೂ ಅಲ್ಲೇ ಜಿಮ್ಮಿಗೆ ಸೇರ್ಸಿದ್ದಾನೆ, ಒಂದು ವರ್ಷದ ಮಗನ್ನ. ನೋಡಿ, ಒಳ್ಳೆ ಬಿಸಿಲಿಗೆ ಬಾವಿಲಿ ಸ್ವಿಮ್ಮಿಂಗ್ ಆಡ್ತಿದ್ದಾರೆ.
ಬಟ್ ಅವ್ನು ಸಾಕ್ತಾನ ಕಣ, ಅವನಿಗೆ ಸಾಕ ತಾಕತ್ತೈತಿ.
ಹಲೋ ರಾಕೇಶ್, ಸರಿ ಕೆಂಪ. ಇನ್ನೂ ಹುಡುಗರು ಬರ್ಬೇಕಿತ್ತು, ಯಾಕೋ ಕಮ್ಮಿ ಆಗಿದ್ದಾರೆ ಈ ಸಲ.
ಬರ್ತಾರೆ ಬರ್ತಾರೆ.
ಬರ್ತಾರೆ ಬರ್ತಾರೆ. ಇಲ್ಲಿ ಬಿಸಿಲು. 1, 2, 3, ಸ್ಟಾರ್ಟ್. ಅಕ್ಕ ಅವನು. ಹಾಂ ಹಾಂ ನೋಡಿ, ನಮ್ಮ ಹುಡುಗ ನಾಚ್ಕೊಳ್ತಾರೆ ಇಲ್ಲಿಗೆ. ನೆಟ್ವರ್ಕ್ ಸಮಸ್ಯೆ ಅಂತ ನಮ್ಮನೆ ಅಟ್ಟದ ಮೇಲೆ ಬಂದ್ಬಿಟ್ಟು ಕೆಲಸ ಮಾಡ್ತಾ ಇದ್ದಾನೆ ಅವನು, ಅವ್ರ ಅಕ್ಕ ಇಬ್ಬರು. ಎಲ್ಲ ನೋಡಿ ಫ್ರೆಂಡ್ಸ್, ನಮ್ಮೂರಲ್ಲಿ ಇವತ್ತು ಎಲ್ಲ ಮನೆಯಲ್ಲ ಇವರೆಲ್ಲ ಹೋಗ್ಬಿಟ್ಟು ದವಸ ಧಾನ್ಯಗಳನ್ನ ಕಲೆಕ್ಟ್ ಮಾಡ್ಕೊತಾರೆ. ಹಂಗೆ ಏನೇ ಅವ್ರಿಗೆಲ್ಲ ಕಲೆಕ್ಟ್ ಮಾಡ್ಕೊತಾರೆ.
ಸಂತೆಗೆ ಲೇಸಿಗಿನ ಕಾಣಿರ ಕಾಶಿಗೊಂದೆಲೆ ಮೆಲುವನ, ಕಾಶಿಗೊಂದೆಲೆ ಮೆಲುವನಿ ಕಣ್ಣನ ಹಸ್ರದು ಸೂಳೆ ತಡದ.
ಫ್ರೆಂಡ್ಸ್, ಇವತ್ತು ನಮ್ಮಲ್ಲಿ ರಂಗೋಲಿ competition ಸ್ಟಾರ್ಟ್ ಆಗ್ತಿದೆ. ನಾನು ರಾಕಿ ಮೈಕಲೆಲ್ಲ ಅನೌನ್ಸ್ ಮಾಡ್ಕೊಂಡ್ ಬರ್ತಿದ್ದೀವಿ, ಬರೋರೆಲ್ಲ ಬೇಗ ಬೇಗ ಬನ್ನಿ ಅಂತ. ನೋಡಿ, ಇವರೆಲ್ಲ ಬರ್ತಾ ಇದ್ದಾರೆ ಈಗ ರಂಗೋಲಿ ಕಾಂಪಿಟೇಷನ್ಗೆ. ಹಾ, ಎಲ್ಲ ಪ್ರೈಸ್ 5,000 ಅಂತ ಎಲ್ಲ ಹೊರಟಿದ್ದಾರೆ ರೆಡಿಯಾಗಿ. ದಯವಿಟ್ಟು ಮೈಕ್ ಕೊಡಿ. ರಂಗೋಲಿ ಸ್ಪರ್ಧೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಶುರುವಾಗಲಿದೆ. ರಂಗೋಲಿ ಬಿಡಿಸುವಂತವರು ದಯವಿಟ್ಟು ಕೆಳಗಡೆ ಬಂದು ತಮ್ಮ ಜಾಗವನ್ನು ಸ್ವೀಕರಿಸಬೇಕು. ಶಿಲ್ಪ ಮೇಡಮ್ ಬೇಗ ಬನ್ನಿ, ರಂಗೋಲಿ ಸ್ಪರ್ಧೆ ಶುರುವಾಗಿದೆ. ಶಿಲ್ಪ ಬೇಗ ಬರ್ಬೇಕಂತ ವಿನಂತಿ. ರೆಡಿ ರೆಡಿ. ರಂಗೋಲಿ ಸ್ಪರ್ಧೆ ಈಗ ಶುರುವಾಗಲಿದೆ. ಎಲ್ಲ ಭಕ್ತಾದಿಗಳು ದಯವಿಟ್ಟು ಕೆಳಗಡೆ ಬರಬೇಕು. ನೋಡಿ, ಇಲ್ಲೊಂದು ಬ್ಯಾಚ್ ಹೋಗ್ತಾ ಇದೆ ರಂಗೋಲಿ ಬಿಡಿಸೋಕೆ. ಇಲ್ಲಿ ಒಂದು ಅವ್ರ ಮನೆಯಿಂದ 1, 2, 3, 4 ಸೀಟ್ ಇದೆ ರಂಗೋಲಿ ಕಾಂಪಿಟೇಷನ್ಗೆ. ಇನ್ನೇನು ಸ್ಪರ್ಧೆ ಕೆಲವೇ ನಿಮಿಷಗಳಲ್ಲಿ ಶುರುವಾಗಲಿದೆ. ಬನ್ನಿ, ಅವಕಾಶ ಕಳೆದುಕೊಳ್ಳದಿರಿ, ಕಳೆದುಕೊಂಡು ನಿರಾಶರಾಗದಿರಿ. ರಂಗೋಲಿ ಸ್ಪರ್ಧೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಶುರುವಾಗಲಿದೆ. ನೋಡಿ ಇಲ್ಲಿ ನಮ್ಮ ಅತ್ತೆ, ನಮ್ಮ ಅತ್ತೆ ಮಗ ಇಬ್ರು ಬಂದರೆ. ರಂಗೋಲಿ ಸ್ಪರ್ಧೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಶುರುವಾಗಲಿದೆ. ಎಲ್ಲ ಬರಬೇಕು ಅಂತ ವಿನಂತಿ. ಅವಕಾಶ ಕಳೆದುಕೊಳ್ಳದಿರಿ, ಕಳೆದುಕೊಂಡು ನಿರಾಶರಾಗದಿರಿ. ನೋಡಿ, ಎಲ್ಲ ಅವ್ರವ್ರ ಜಾಗ ಅವ್ರವ್ರ ಆರ್ಡರ್ ಹಾಕೊಳ್ಳಿ ಬೇಗ. 5,000 ಪ್ರೈಸ್ ಮನಿ ಅಂದ ತಕ್ಷಣ ಒಳಗಿರೋ ಪ್ರತಿಭೆಗಳೆಲ್ಲ ಹೊರಗೆ ಬರ್ತಾ ಇದ್ದಾರೆ. ಲಾ ಲೈ ಚಪ್ಪಲಿ ಹಾಕ ಕಡೆಗೆ ಬರಲ್ಲ. ನೋಡಿ ಇಲ್ಲಿ ನಮ್ಮ ಮನೇಲಿ ನಮ್ಮ ಅತ್ತೆ ಮಗ ಇಬ್ರು ಸೇರ್ಕೊಂಡು ಸ್ಕೆಚ್ ಹಾಕ್ತಿದಾರೆ.
ನಾವ್ ಹೆಲ್ಪ್
ಏನಾರು ಮಾಡಿ 5,000 ನಾವೇ ಗೆಲ್ಬೇಕು ಅಂತ ಹೇಳಿ. ಎಲ್ಲ ರಂಗೋಲಿ ಸ್ಟಾರ್ಟ್ ಆಗಿದೆ ಸ್ಪರ್ಧೆ. ಎಲ್ಲ ಸ್ಟಾರ್ಟ್ ಬಾರ್ಡರ್ ಹಾಕೊಂಡಿದ್ದಾರೆ. ಇವನೇನೋ ಕ್ರಿಕೆಟ್ ನೆಡ್ಸರ ಟೋಪಿ ಎಲ್ಲ ಹಾಕ್ಕೊಂಬಂದು. ನೋಡಿ, ಎಲ್ಲ ರಂಗೋಲಿ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ. ನೋಡಿ ಇಲ್ಲಿ ನಮ್ಮ ಇವರು ಜಡ್ಜ್, ಇವರು ಜಡ್ಜ್ ಅಲ್ಲ ಸಾರಿ ಅಂಪೈರು, ಅಂಪೈರ್ ಕಿರಣ್ ಕುಮಾರ್ ಸ್ಪೀಕರ್ ಇಟ್ಕೊಂಡಾರೆ.
ದಯವಿಟ್ಟು ರಿಜಿಸ್ಟರ್
ಎಲ್ಲ ಆಗ್ತದೆ ನೋಡಿ ಇಲ್ಲಿ. ಹಾ, ಇವರೆಲ್ಲ ನೋಡಿ ಬಿದ್ರೆಯವರೆಲ್ಲ ಬಂದಿದ್ದಾರೆ.
ಬಿದ್ರೆಯವರೆಲ್ಲ
ಬಾರ್ಸಿ ಬಿಡ್ಸಿ, ಪರವಾಗಿಲ್ಲ, ಬಿಡ್ಸಿ ಬಿಡ್ಸಿ. ನಮ್ಮ ಸುಬ್ಬನ್ ಕಡೆ ಇದು ಗೆದ್ರೆ 5,000 ನಮಗೆ ಕೊಡ್ತಾರಂತೆ. ನೀನೇನು ಸುಮ್ಮನೆ ನಿಂತಿರೋದ ಇಲ್ಲಿ? ಸುಶೀಲ ಆಂಟಿ ರಂಗೋಲಿ ನೋಡಿ, ಹೈಯೆಸ್ಟ್ ಇವ್ರದ್ದೇ ಇರೋದು. ನೋಡಿ ನಮ್ಮ ಅತ್ತೆ ಅಲ್ಲಿ ಈಶ್ವರಲಿಂಗನ್ ಬಿಡಿಸಿದೆ. 29 ಶ್ವೇತಾ ಅವ್ರದ್ದು, ಬಿದ್ರೆಯಿಂದ ಬಂದಿದ್ದಾರೆ ಕಾಂಪಿಟೇಷನ್ಗೆ. ಇದು 29 ಹಾಕು.
ನಮ್ಮ ಮನೆ ನೋಡಿ, ನಮ್ಮ ಮಾವನ ಮಗ ಬಿಡಿಸ್ತಿರೋದು. ಏ ಹಾಕ್ರಿ ಹಾಕ್ರಿ, ಹೆಲ್ಪ್ ಮಾಡ್ರಿ, ಹಾಕ್ಸ್ರಿ. ಇಲ್ಲಿ ಸಿಸ್ಟರ್ಸ್ ಇಬ್ರು ಬೆಂಗಳೂರಿಂದ ಕರ್ಸಿ, ಬೆಂಗಳೂರಿಂದ ಬಂದಿದ್ದಾರೆ. ಇಲ್ಲೂ ಅಷ್ಟೇ ನೋಡಿ, ಸಿಸ್ಟರ್ಸ್ ಆಗ್ತಿರೋದು.
ಬಿಡಿಸ್ತೀನಿ ಈಗ ಅಲ್ಲಿಗೆ ಹಾಕಿ ತಡಿ ಬಂದಣ.
ನೋಡಿ ನಮ್ಮ ಮತ್ತೆ ಕಾಂಪಿಟೇಷನ್ ಹೆಲ್ಪಿಂಗಿಗೆ ಇಬ್ರು ಮಕ್ಕಳಿದ್ದಾರೆ, ಒಬ್ಬ ಅಲ್ಲ ಅಂತ.
ಆಂಜನೇಯ ಸ್ವಾಮಿ
ನೋಡಿ ಆಂಜನೇಯ ಸ್ವಾಮಿ ತೇರು ಎಳಿತಿರೋದು. ಇದು ನಮ್ಮೂರಲ್ಲಿ ಫಸ್ಟ್ ಟೈಮ್ ಆರ್ಗನೈಸ್ ಮಾಡಿದ್ರು ರಂಗೋಲಿ ಕಾಂಪಿಟೇಷನ್ನು. ಈ ರೀತಿ ಗ್ರ್ಯಾಂಡ್ ಸಕ್ಸಸ್ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಈಗ ಸಕ್ಸಸ್ ಆಗಿದೆ. ನೆಕ್ಸ್ಟ್ ವರ್ಷದಿಂದ ಸ್ವಲ್ಪ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹಾಕ್ಬೇಕು ಇಲ್ಲ, ಯಾಕಂದ್ರೆ ಒಬ್ರಿಗೆ ಹೆಲ್ಪರ್ಸ್ ನಾಲ್ಕು ನಾಲ್ಕು ಜನ ಇದ್ದಾರೆ.
ಇಲ್ಲಿ ತುಂಬಾ
ಬಟ್ ಫಸ್ಟ್ ಇಯರ್ ಅಂತ ಬಿಟ್ಟಿದ್ದೀವಿ, ನೆಕ್ಸ್ಟ್ ಇಯರಿಂದ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡ್ತೀವಿ. ವೀಣಾ ಟಿ ಅರ್ಪಿತಾ.
ಮಾತಾಡ್ತೇನೆ ಅಂದ್ರೆ ನನ್
ಆಯ್ತು ಮಾತಾಡಪ್ಪ, ಏನು ಹೇಳಪ್ಪ, ಹೇಳಪ್ಪ.
ಬೇಡ ಬಿಡು, ಆಮೇಲೆ ಮಾತಾಡ್ತೀನಿ.
ಹೇಳು, ಪರವಾಗಿಲ್ಲ, ಹೇಳ ನೀನು ಹೇಳು.
ನನ್ ಮೂಡ
ನೋಡಿ ಇವರು ಕ್ರಿಕೆಟ್ ಟೂರ್ನಮೆಂಟ್ ನಡ್ಸತ್ತಾರ, ಟೋಪಿ ಎಲ್ಲ ಹಾಕೊಂಡ್ಬಂದ್ರೆ ರಂಗೋಲಿ ಟೂರ್ನಮೆಂಟ್.
ಹಂಗಾಗಿ ನಾವು ಅದ್ ಮಾಡ್ಲೇಬೇಕು. ಅದು ಸ್ಟ್ರಿಕ್ಟ್ ಆಗಿರುತ್ತೆ ರೂಲ್ಸ್ ಅಂತ ನಾವು ಬಂದಿದೀವಿ.
ಥೀಮು ಏನ್ ಥೀಮ್ ಇದು? ಕರಿಯಮ್ಮ ದೇವಿ ಥೀಮ್ ಅಂತ ಬಿಡಿಸಿದ್ದಾರೆ. ಅಲ್ಲಿ ಬಸವಂತೇವ್ರ ರಥ ಬಿಡಿಸಿದಾರೆ ಒಬ್ರು. ಓ ನೋಡಿ ಇಲ್ಲಿ ಅಣ್ಣ ತಮ್ಮ ಇಬ್ರು, ಒಬ್ಬ ಅಮ್ಮಂಗೆ ಇನ್ನೊಬ್ಬ ದೊಡ್ಡಮ್ಮಂಗೆ ಹೆಲ್ಪ್ ಮಾಡ್ತಾರೆ ಅದ್ ನೋಡಿ.
5,000 ಎಲ್ಲ ಪಾಲು.
5,000ದಾಗ 3 ಜನಕ್ಕೂ ಪಾಲು.
ನೋಡಿ ಫ್ರೆಂಡ್,
ಹೇಳೋ ಎಲ್ಲ ಬಿಡಿಸ್ತಾ ಇದ್ದಾರೆ. ಲಾಸ್ಟ್ 10 ಮಿನಿಟ್ಸ್ ಇದೆ ಟೈಮು.
10 ನಿಮಿಷ ಇದೆ. ಯಾರು ಗೆಲ್ತಾರೋ ಏನೋ, ಯಾರು 5,000 ಹೊಡ್ಕೊಂತಾರೋ ಏನೋ ಗೊತ್ತಿಲ್ಲ.
ಯಾರು ಹೊಡ್ಕೊಂಡು ಆರ್ಗನೈಸ್ ಮಾಡಿ ನಮಗೆ ಏನಿಲ್ಲ, ಬಂದು ಬಿಡ್ತಾರೆ 5,000 ಎಲ್ಲ ಬಿಡಿಸಿದಾರೆ ಅವ್ರ ಕೈಯಲ್ಲಿ ಪ್ರಯತ್ನ ಆದಂಗೆ. ನೋಡೋಣ ಹಾಂ.
ನೋಡೋಣ ಏನೇನಾಗುತ್ತೆ.
ಸ್ಟ್ರಾಂಗ್ ಸುಧಾಕರ್. ಓ, ನಮ್ಮ RCB supporters ಇದಾರೆ ನೋಡಿ ಇಲ್ಲಿ. ಈ ಸಲ ಕಪ್ ನಮ್ದೇ.
ಕ್ಲೀನಾಗಿ ತೋರ್ಸಪ್ಪ.
ಹಾ.
ಕಪ್ಪು ಬರ್ತಾರೆ.
ಅಲ್ಲಿ ಕಿಂಗ್ ಕೊಹ್ಲಿ 18.
ಸೀಸನ್.
ಎದಳ ಟೈಮ್ ಆಯ್ತು.
ಬಿಡವ, ಚಿತ್ರ ಹಾಕಿದ್ಯಲ್ಲ, ಬಿಡವ ಸಾಕು.
ನೋಡಿ ಫ್ರೆಂಡ್ಸ್, ನಾವು ಜಡ್ಜ್ಮೆಂಟ್ಸ್ಗೆ ನಮ್ಮ ಪಕ್ಕದ ಸ್ವಾಮೀಜಿಗಳನ್ನ ಕರ್ಸಿದ್ದೀರಿ. ಅವ್ರು ಯಾವ್ದು ಹೇಳ್ತಾರೋ ಅದೇ ಅಂತಿಮ ತೀರ್ಮಾನ.
ಯಾವುದೇ ರೀತಿ ಪಕ್ಷಪಾತ
ಯಾವುದೇ ರೀತಿ ಭೇದ ಭಾವ ಇಲ್ಲ. ಅವ್ರು ಯಾವ್ದು ಹೇಳ್ತಾರೋ ಅದೇ ಫಸ್ಟು, ಸೆಕೆಂಡು, ತರ್ಡು. ನೋಡಿ ಜನ ಹೆಂಗೆ ವೆಯ್ಟ್ ಮಾಡ್ತಿದ್ದಾರೆ ಅನ್ನೋ winner ಅನೌನ್ಸ್ಮೆಂಟ್ಗೆ. ರಂಗೋಲಿ ಬಿಡ್ತಿರೋರು. ಆದರೂ ನಮ್ಮೂರಲ್ಲಿ ಅವರು ಒಬ್ಬರು ರಂಗೋಲಿ ಕಾಂಪಿಟೇಷನ್ಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ರಿಗೂ.
ಎಲ್ಲಿ?
ಎಲ್ಲರಿಗೂ ಅವ್ರವ್ರ ಫ್ಯಾಮಿಲಿಯವರೆಲ್ಲ ಬಂದು ಸಪೋರ್ಟ್ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಎಲ್ಲ ನಿಂತ್ಕೊಂಡು ನಮ್ಮ ಸಂಜು ಬಾಯ್ ಮಾಡಿರೋದು.
ಅಡ್ಡ ಗೋಡೆಯಾಗಿ ಸ್ಟ್ರಾಂಗ್ ಸುಧಾಕರ್ ತರ ನಮ್ಮ ಜೆಕೆ ಇಟ್ಕೊಂಡು ನಮ್ಮ ಪಕ್ಕದಲ್ಲಿ ಮಾಡ್ತಾ ಇದೀನಿ ನಮ್ಮ ಸ್ಟ್ರಾಂಗ್.
ಸ್ಟ್ರಾಂಗ್ ಸುಧಾಕರ್ ಇದ್ದಾರೆ ಇಲ್ಲಿ. ನೋಡಿ, ಎಲ್ಲ ನಾವು ಆರ್ಗನೈಸ್ ಮಾಡಿ. ಸದ್ಯ ಮಳೆ ಬರಲಿಲ್ಲ ಇವತ್ತು. ಮಳೆ ಬರುತ್ತೆ ಅಂದ್ಕೊಂಡಿದ್ವಿ, ಮಳೆ ಬಂದಿಲ್ಲ.
ದೇವ್ರ ದಯೆಯಿಂದ ಆಗಿಲ್ಲ. ಮಳೆ ನಮ್ಮ ಊರಿಗೆ ಬರಲ್ಲ ಜಾತ್ರೆ ಆಗದ. ಚೆನ್ನಾಗಿ
ನೋಡಿ, ಮಳೆ ಬಂದಿಲ್ಲ. ಈಗ ನಮ್ಮ ಸ್ವಾಮಿಗಳು ತೀರ್ಮಾನ ಕೊಡ್ತಿದ್ದಾರೆ. 2 ಮಿನಿಟ್ಸಲ್ಲಿ ರಿಸಲ್ಟ್ ಅನೌನ್ಸ್ ಆಗುತ್ತೆ.
ಆಮೇಲೆ
ಯಾರಂತ ಹೇಳ್ತೀವಿ, ತಡೀರಿ ಅವಾಗ.
ಒಂದ್ ನಿಮಿಷ ಇರಿ. ಇವನೇ ನೋಡಿ ನಮ್ಮ strong Sudhakar.
White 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 T shirt.
Shirt.
Say hi.
ತಡಿಯ. Hi.
ಇವ್ರ ಮೇಲೆ ಗ್ಯಾಪ್.
ಎಲ್ಲ ರಿಸಲ್ಟಿಗೆ ವೆಯ್ಟ್ ಮಾಡ್ತಿದ್ದಾರೆ.
ದಯಮಾಡಿ ಮಾತಾಡಬೇಡಿ ಯಾರು. ಶ್ರೀ ಕರಿಯಾಂಬಿಕಾದೇವಿ ಮತ್ತು ಶ್ರೀ ಬಸವೇಶ್ವರ ಸ್ವಾಮಿಯವರ ಜೋಡಿ ರಥೋತ್ಸವದ ಅಂಗವಾಗಿ ಪ್ರಥಮ ವರ್ಷ ಈ ಬಾರಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥವ್ರಿಗೆ ಶ್ರೀಗಳ ಆಶೀರ್ವಾದ ಸದಾಕಾಲ ಇರಲಿ ಅಂತ ಕೇಳ್ಕಂತ, ಶ್ರೀಗಳವರೇ 5 ಬಹುಮಾನಗಳು, ಎಲ್ಲರೂ 3 ಅಂದ್ಕೊಂಡಿದ್ರು, 5 ಬಹುಮಾನಗಳನ್ನ ಆಯ್ಕೆ ಮಾಡ್ತಾರೆ. ಪ್ರಥಮ ತುಂಬಾ ವಿಶೇಷವಾಗಿ ಆಯೋಜಿಸಿದ್ದಾರೆ, ಜಾಗ ಚೆನ್ನಾಗಿದೆ. ಶ್ರೀಗಳವರೇ ಆ ಒಂದು ಬಹುಮಾನವನ್ನ ಆಯ್ಕೆ ಮಾಡ್ತಾ ಇದ್ದಾರೆ. ದೇವ್ರನ್ನ ಕೇಳ್ಕೊಂಡ್ರು ನೀನು ಬಾರಪ್ಪ ಅಂತ, ಇಲ್ಲ ಇಲ್ಲ ನೀವೇ ಸೆಲೆಕ್ಷನ್ ಮಾಡಿ ಅಂತೇಳಿ, ನೀವೇ ಆಯ್ಕೆ ಮಾಡಿ ಅಂತೇಳಿ ಹೋಗಿ ದೇವ್ರು ಕುತ್ಕೊಂಡಿದೆ. ಅಂದ್ರೆ ಅವರು ಆಯ್ಕೆಯನ್ನ ಮಾಡ್ತಾರೆ. ನೋಡಿ, ಇದೊಂದು ಪವಾಡ. ಇವತ್ತು ಸುತ್ತಮುತ್ತ ಮಳೆ ಆಗ್ತಾ ಇದೆ, ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ರಂಗೋಲಿ ಬರೆಯೋರಿಗೆ, ಇವತ್ತೇನಾರು ಮಳೆ ಬಂದಿದ್ರೆ ನಿಮ್ಮ ಎಲ್ಲರೂ ಕೂಡ ಮಳೆಯಲ್ಲಿ ನೀರಲ್ಲಿ ಹೋಮ ಮಾಡ್ದಂಗೆ ಆಗೋದು. ಸಿಂಗಟಗೆರೆ ಆ ಬಿದಿರೆ ಎಲ್ಲ ಮಳೆ ಹೊಡಿತಾ ಇದೆ ಅಂದ್ರೆ ಸಿಂಗಟಗೆರೆ ಎಲ್ಲ ತುಂಬಾ ಜೋರ್ ಮಳೆ ಬಂದಿದೆ. ಶೆಟ್ಟಿಹಳ್ಳಿಯಿಂದ ಆಚೆಗೆ ಮಳೆ ಬಂದಿದೆ. ನಿಮ್ಮ ಅಮ್ಮನ ಶಕ್ತಿ ಎಷ್ಟಿದೆ ಅಂತ ತಿಳ್ಕೊಳ್ಳಿ. ಹೀಗೇನೆ ನಿಜವಾಗ್ಲೂ ಬಹಳ ಪವಾಡ ಇದು. ಏನೋ ಪವಾಡ, ನಿಮಗೆ ಕಣ್ಣಿಗೆ ಕಾಣದೇ ಇರೋ ಪವಾಡ ಎಲ್ಲ ಕಾಣೋ ಪವಾಡ. ರಾತ್ರಿನೂ ಕೂಡ ತುಂಬಾ ಬಿರುಗಾಳಿ ಬಂತು, ಕಣ್ಣಿಗೆಲ್ಲ ಮಣ್ಣು. ಸ್ವಾಮೀಜಿ ಇಲ್ಲೇ ಕೂತಿದ್ರು. ಓ ಬಂದೇ ಬಿಡ್ತು ಮಳೆ. ಈಶಾನ್ಯ ಕಡೆ ಬಂದ್ರೆ ಸಾಮಾನ್ಯ ಈಶಾನ್ಯದಿಂದ ಮಾರುತಗಳು ಬೀಸಿ ಬಂದ್ರೆ ಯಾವತ್ತೂ ಕೂಡ ಮಳೆನ ಬರದೇ ಇಲ್ಲ, ಬಂದೇ ಬಂದಿದೆ, ಅದು ನಿಂತೇ ಇಲ್ಲ. ಆದ್ರೆ ನಿನ್ನೆ ನಿಲ್ತು, ದೇವರು ಕೂಡ ಎಲ್ಲ ಕೂತ್ಕೊಳ್ಳಿ ಮಳೆ ಬರಲ್ಲ ಅಂತ ಹೇಳ್ತು, ಮಳೆ ಬರಲೇ ಇಲ್ಲ. ಅದಕ್ಕೆ ಆ ದೈವ ಶಕ್ತಿ ಇದೆ, ಮತ್ತೆ ನಿಮ್ಮೆಲ್ಲರ ಆ ಒಂದು ಶ್ರಮ ಇದೆಯಲ್ಲ, ಶ್ರಮವೂ ಕೂಡ ದೇವರಿಗೆ ತಲುಪಿದೆ ಅಂತೇಳಿ. ಹಾಗಾಗಿ ಈ ಒಂದು
ಬಂದಿದ್ದಾವೆ. ಈ ಸೆಲೆಕ್ಷನ್ ಮಾಡೋದೇ ಕಷ್ಟ ಅಂತಕ್ಕಂಥದ್ದು. ಅದೇ ರೀತಿ ಈ ನಮ್ಮ ಭಾರತ ದೇಶ ಸಂಸ್ಕೃತಿಯ ಸಂತರ, ದಾರ್ಶನಿಕರ, ಶರಣರ ಮತ್ತು ಹಲವು ದೇವಗಳ ದೇವನೊಬ್ಬ ನಾಮ ಹಲವು ಅಂತಕ್ಕಂಥದ್ದು ಬಹಳ ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ದೇವರುಗಳು. ಮುಸ್ಲಿಮ್ಸು ಮತ್ತು ಕ್ರಿಶ್ಚಿಯನ್ಸ್ ಅವ್ರದ್ದು ಒಂದೇ ಅಂತಕ್ಕಂಥದ್ದು. ನಮ್ಮದು ನಾನಾ ಥರ ಜಗದೀಶ ಸರ್ವೇಶ, ಅದು ಹತ್ತಾರು ಹೆಸರುಗಳು, ನಮ್ಮ ನೂರಾರು ಹೆಸರು. ಅದೇ ರೀತಿ ಈ ಒಂದು ನಾಡಿನಲ್ಲಿ ನಮ್ಮ ಈ ಏಪ್ರಿಲ್ ತಿಂಗಳಲ್ಲಿ ಜಾತ್ರಾ ಮಹೋತ್ಸವಗಳು ಬಹಳ ಅದ್ಧೂರಿಯಾಗಿ ನಮ್ಮ ನಾಡಲ್ಲಿ ನಡೀತವೆ. ಅದು ವಿಶೇಷವಾಗಿ ನಮ್ಮ ಭರತಖಂಡದಲ್ಲಿ ಕರ್ನಾಟಕ ಬಹಳ ಸಂತರ, ಶರಣರ, ದಾರ್ಶನಿಕರ ದೇಶ, ರಾಜ್ಯ. ಅದೇ ರೀತಿ ಒಳ್ಳೆಯ ಸಂಪತ್ಭರಿತವಾದ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. ಇವತ್ತು ನಾವು ಹೇಳಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಯಾದರೂ ಸಹ ಅನ್ಯ 17-3. 1 2.
ಒಂದನೇ ಪ್ರೈಸ್ 2. ಕೀರ್ತಿ.
ನೀವೆಲ್ಲರೂ ಸಹ ಯಾರು ಅನ್ಯತಾ ಭಾವಿಸದೆ, ನಮಗೆ ಮಾಡೋಕ್ಕೂ ಕಷ್ಟ ಕಷ್ಟ ಕರ, ಅದೇ ರೀತಿ ಯಾರು ಅನ್ಯತಾ ಭಾವಿಸದೆ ಇದನ್ನ ಮುಂದಿನ ಸಲ ಮಾಡ್ರಿ, ಚೆನ್ನಾಗಿ ಮಾಡ್ರಿ. ಇನ್ನೂ ಒಂದು 3 ಜನ ತೀರ್ಪುಗಾರರನ್ನ ಮಾಡ್ಕೊಳ್ಳೋಣ. ಮತ್ತೆ ಒಬ್ಬರು ಸೆಲೆಕ್ಷನ್ ಮಾಡೋದು ಕಷ್ಟ, 3 ಅಲ್ಲ 5 ಸೆಲೆಕ್ಷನ್ ಮಾಡ್ಕೊಂಡು ನಾವು ತೀರ್ಪು ಮಾಡ್ಬೇಕಾಗ್ತಾ ಇದೀವಿ. ಇದನ್ನ ನಾವು ಹೇಳಲಿಕ್ಕೆ ಕಷ್ಟ ಅಂತಕ್ಕಂಥದ್ದನ್ನ ನಾವಾದ್ರೂ ಹೇಳ್ತಾ ನಮಗೆ ಭಗವಂತ ಒಳ್ಳೇದು ಮಾಡ್ಲಿ ಅಂತೇಳಿ ಇನ್ನೊಂದನ್ನ ಸೆಲೆಕ್ಟ್ ಎಲ್ಲ ಇದೆ. 3 3 1.
ಸುಶೀಲಮ್ಮ ಬಿದ್ರೆ.
ಎಲ್ಲರೂ.
ಕರೆಕ್ಟಾಗಿ ಬರ್ಬೇಕು, ಕರೆಕ್ಟಾಗಿ ಬರ್ಬೇಕು.
ಕರೆಕ್ಟ್ ಕರೆಕ್ಟಾಗಿ ಕುಡಿಯೋ.